3ನೇ ತರಗತಿ ಕನ್ನಡ ಪಾಠ 9 ಭಗೀರಥ ಪ್ರಶ್ನೋತ್ತರಗಳು. ಅಭ್ಯಾಸ. ಮುಖ್ಯ ಪ್ರಶ್ನೆ 1, ಒಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ 1, ಭಗೀರಥ ಯಾರಿಗೆ ಸ್ವರ್ಗ ಸಿಗಬೇಕೆಂದು ಚಿಂತಿಸುತ್ತಿದ್ದನು? ಉತ್ತರ, ಭಗೀರಥ ತನ್ನ 60,000 ಜನ ತಾತಂದಿರಿಗೆ ಸ್ವರ್ಗ ಸಿಗಬೇಕೆಂದು ಚಿಂತಿಸುತ್ತಿದ್ದನು. ಪ್ರಶ್ನೆ 2, ಋಷಿಗಳು ಭಗೀರಥನಿಗೆ ಏನೆಂದು ಹೇಳಿದರು? ಉತ್ತರ, ದೇವಲೋಕದ ಗಂಗೆಯನ್ನು ಭೂಮಿಗೆ ತಂದು ಅವನ ತಾತಂದಿರ ಬೂದಿಯ ಮೇಲೆ ಹರಿಸಬೇಕೆಂದು ಋಷಿಗಳು ಭಗೀರಥನಿಗೆ ಹೇಳಿದರು. ಪ್ರಶ್ನೆ 3, ಭಗೀರಥನು ಏಕೆ ತಪಸ್ಸಿಗೆ ಕುಳಿತನು? ಉತ್ತರ, ದೇವಲೋಕದ ಗಂಗೆಯನ್ನು ಭೂಮಿಗೆ ತರಲು ಭಗೀರಥನು ತಪಸ್ಸಿಗೆ ಕುಳಿತನು. ಪ್ರಶ್ನೆ 4, ಗಂಗೆ ಭಗೀರಥನಿಗೆ ಏನೆಂದು ಹೇಳಿದಳು? ಉತ್ತರ, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ, ಆದರೆ ನನ್ನ ರಭಸವನ್ನು ತಡೆಯುವವರು ಯಾರು ಎಂದು ಗಂಗೆ ಭಗೀರಥನಿಗೆ ಹೇಳಿದಳು. ಪ್ರಶ್ನೆ 5, ಗಂಗೆ ಹರಿಯುವ ರಭಸವನ್ನು ತಡೆದವರು ಯಾರು? ಉತ್ತರ, ಶಿವನು ಗಂಗೆ ಹರಿಯುವ ರಭಸವನ್ನು ತಡೆದನು. ಪ್ರಶ್ನೆ 2, ಆ ಪಟ್ಟಿಯಲ್ಲಿನ ಹೆಸರುಗಳನ್ನು ಬಾ ಪಟ್ಟಿಯೊಂದಿಗೆ ಹೊಂದಿಸಿ ಬರೆ. ಮಕ್ಕಳೇ, ಹೊಂದಿಸಿ ಬರೆಯಲಾಗಿದೆ, ಗಮನಿಸಿ. 1 ಗಂಗೆ ನದಿ, 2 ಜಹ್ನು ಮಹರ್ಷಿ, 3 ಭಗೀರಥ ರಾಜ. ಪ್ರಶ್ನೆ 3, ಈ ಕೆಳಗಿನ ಘಟನೆಗಳನ್ನು ಕೊಟ್ಟಿರುವ ಸ್ಥಳದಲ್ಲಿ ಅನುಕ್ರಮವಾಗಿ ಬರೆಯಿರಿ. ಕೊಟ್ಟಿರುವ ವಾಕ್ಯಗಳು ಈ ರೀತಿಯಾಗಿದೆ, ಗಮನಿಸಿ. ಮಕ್ಕಳೇ, ಅನುಕ್ರಮವಾಗಿ ಬರೆಯಲಾಗಿದೆ, ಇಲ್ಲಿ ಗಮನಿಸಿ. ಗಂಗೆಯನ್ನು ಭೂಮಿಗೆ ತರಲೇಬೇಕೆಂದು ಭಗೀರಥ ತಪಸ್ಸು ಮಾಡಿದ. ಶಿವನು ಗಂಗೆಯನ್ನು ಶಿರದಲ್ಲಿ ಧರಿಸಿದ. ಗಂಗೆ ಭೂಮಿಗೆ ಧುಮುಕಿ ಹರಿದು ಬಂದಳು. ಜಹ್ನು ಮಹರ್ಷಿ ಗಂಗೆಯನ್ನು ಕಿವಿಯ ಮೂಲಕ ಹರಿಯಲು ಬಿಟ್ಟನು. ಪ್ರಶ್ನೆ 4, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? 1, ಗಂಗೆಯನ್ನು ನಾನು ಶಿರದಲ್ಲಿ ಧರಿಸುತ್ತೇನೆ. ಯಾರು ಹೇಳಿದರು? ಈ ಮಾತನ್ನು ಶಿವನು ಹೇಳುತ್ತಾನೆ. ಯಾರಿಗೆ ಹೇಳಿದರು? ಭಗೀರಥನಿಗೆ ಹೇಳುತ್ತಾನೆ. 2, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ. ಯಾರು ಹೇಳಿದರು? ಈ ಮಾತನ್ನು ಗಂಗೆಯು ಹೇಳುತ್ತಾಳೆ. ಯಾರಿಗೆ ಹೇಳಿದರು? ಭಗೀರಥನಿಗೆ ಹೇಳುತ್ತಾಳೆ. ಭಾಷಾ ಚಟುವಟಿಕೆ. ಮುಖ್ಯ ಪ್ರಶ್ನೆ 1, ಈ ಪದಗಳಿಗೆ ನಾನಾರ್ಥಗಳನ್ನು ಬರೆ. ನಾನಾರ್ಥ ಎಂದರೆ ಒಂದು ಪದಕ್ಕೆ ಬೇರೆ ಬೇರೆ ಅರ್ಥವಿರುವುದು ಎಂದರ್ಥ. ಮುನಿ, ಋಷಿ ಕೋಪ, ತರು ತೆಗೆದುಕೊಂಡು ಬರುವುದು ವೃಕ್ಷ. ಮುಖ್ಯ ಪ್ರಶ್ನೆ 2, ಈ ನುಡಿಗಟ್ಟುಗಳನ್ನು ನಿನ್ನ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆ. 1 ಎಳ್ಳಷ್ಟು. ಸ್ವಂತ ವಾಕ್ಯ, ನನ್ನ ತಂಗಿ ನನಗೆ ಎಳ್ಳಷ್ಟು ಹೆದರುವುದಿಲ್ಲ. 2 ಎದೆಗುಂದು. ನಾನು ವಾರ್ಷಿಕ ಪರೀಕ್ಷೆಯನ್ನು ಎದೆಗುಂದದೆ ಎದುರಿಸುತ್ತೇನೆ. ಈ ಪದಗಳನ್ನು ಸರಿಪಡಿಸಿ ಬರೆದು ಓದು. ಸರಿಪಡಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. 1 ತಾತಂದಿರು, 2 ರಭಸ, 3 ಜ್ಞಾನಿ, 4 ಅಸಾಧ್ಯ, 5 ದೇವಲೋಕ, 6 ಚಿಂತಾಕ್ರಾಂತ.
ಪ್ರಶ್ನೆ 4, ಸೂಕ್ತವಾದ ಅರ್ಥ ಹುಡುಕಿ ಬರೆಯಿರಿ. 1. ಲಭಿಸು. ಅರ್ಥ ದೊರೆಯುವುದು ಅಥವಾ ಸಿಗುವುದು. 2. ದೃಢ ಸಂಕಲ್ಪ, ಗಟ್ಟಿ ತೀರ್ಮಾನ ಅಥವಾ ಅಚಲವಾದ. 3. ಭೋರ್ಗರೆ, ಧಾರಾಕಾರ ಅಥವಾ ಒಂದೇ ಸಮನೆ. 4. ಸದ್ಗತಿ, ಮೋಕ್ಷ ಅಥವಾ ಒಳ್ಳೆಯ ಗತಿ. 5. ಮಹರ್ಷಿ, ಋಷಿ ಅಥವಾ ತಪಸ್ವಿ. ಸಾಮರ್ಥ್ಯಾಧಾರಿತ ಚಟುವಟಿಕೆ. ಮುಖ್ಯ ಪ್ರಶ್ನೆ 1, ಈ ಕೆಳಗಿನ ಪಠ್ಯ ಭಾಗಕ್ಕೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕಿ ಅರ್ಥಪೂರ್ಣವಾಗಿ ಓದು. ಪಠ್ಯ ಭಾಗ ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ. ಮಕ್ಕಳೇ, ಈ ಪಠ್ಯ ಭಾಗಕ್ಕೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕಲಾಗಿದೆ, ಗಮನಿಸಿ. ಭಗೀರಥನ ಅನೇಕ ವರ್ಷಗಳ ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷಳಾದ ಗಂಗೆ, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ, ಆದರೆ ನನ್ನ ರಭಸವನ್ನು ತಡೆಯುವವರು ಯಾರು ಎಂದಳು. ಇಲ್ಲಿ ಉದ್ಧರಣ ಚಿಹ್ನೆಯನ್ನು ಬಳಸಲಾಗಿದೆ. ಇದನ್ನು ಮಾತುಗಳನ್ನು ಸೂಚಿಸಲು ಬಳಸಲಾಗುತ್ತದೆ. ಇಲ್ಲಿ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸಲಾಗಿದೆ. ಈ ಚಿಹ್ನೆಯನ್ನು ವಾಕ್ಯ ಪೂರ್ಣಗೊಂಡಾಗ ಬಳಸಲಾಗುತ್ತದೆ. ಇಲ್ಲಿ ಅರ್ಧ ವಿರಾಮ ಚಿಹ್ನೆಯನ್ನು ಬಳಸಲಾಗಿದೆ. ಇದು ವಾಕ್ಯವನ್ನು ಮುಂದುವರಿಸಲು ಬಳಸಲಾಗುವ ಚಿಹ್ನೆಯಾಗಿದೆ. ಹಾಗೆ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಲಾಗಿದೆ. ಇದನ್ನು ಪ್ರಶ್ನೆಗಳನ್ನು ಕೇಳುವಾಗ ಬಳಸಲಾಗುತ್ತದೆ. ಹಾಗೆ ಇಲ್ಲಿ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸಲಾಗಿದೆ. ಇದು ವಾಕ್ಯ ಪೂರ್ಣಗೊಂಡಾಗ ಬಳಸಲಾಗುತ್ತದೆ. ಮಕ್ಕಳೇ, ಭಗೀರಥ ಪಾಠದಲ್ಲಿನ ಕೆಲವು ಪದಗಳ ಅರ್ಥಗಳನ್ನು ಗಮನಿಸಿ. ಪದಗಳ ಅರ್ಥ: ಕೋಪ, ಸಿಟ್ಟು, ಮೆಚ್ಚು, ಇಷ್ಟಪಡು, ಇಚ್ಛೆ, ಅಪೇಕ್ಷೆ, ಬಯಕೆ, ಚಿಂತಾಕ್ರಾಂತ, ಯೋಚನೆಗೆ ಒಳಗಾದ, ಧುಮುಕು, ಕೆಳಗೆ ಹಾರು ಅಥವಾ ಜಿಗಿ, ಪ್ರತ್ಯಕ್ಷ, ಕಾಣಿಸಿಕೊ, ತೊಯ್ಯು, ನೆನೆ, ಒದ್ದೆಯಾಗು, ಎದೆಗುಂದು, ಧೈರ್ಯಗೆಡು. 3ನೇ ತರಗತಿ ಕನ್ನಡ ಪಾಠ 10, ಮೃಗಾಲಯದಲ್ಲಿ ಒಂದು ದಿನ ಪ್ರಶ್ನೋತ್ತರಗಳು. ಮಕ್ಕಳೇ, ಈಗ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಮುಖ್ಯ ಪ್ರಶ್ನೆ 1, ಒಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ 1, ಮಕ್ಕಳು ಮೊದಲು ಏನನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು? ಉತ್ತರ: ಮಕ್ಕಳು ಮೊದಲು ಸೂಚನಾ ಫಲಕಗಳು ಹಾಗೂ ಭಿತ್ತಿ ಚಿತ್ರಗಳ ಕಡೆಗೆ ಗಮನ ಹರಿಸಬೇಕೆಂದು ಶಿಕ್ಷಕರು ಹೇಳಿದರು. ಉತ್ತರ ಮತ್ತೊಮ್ಮೆ, ಮಕ್ಕಳು ಮೊದಲು ಸೂಚನಾ ಫಲಕಗಳು ಹಾಗೂ ಭಿತ್ತಿ ಚಿತ್ರಗಳ ಕಡೆಗೆ ಗಮನ ಹರಿಸಬೇಕೆಂದು ಶಿಕ್ಷಕರು ಹೇಳಿದರು. ಪ್ರಶ್ನೆ 2, ಸೂಚನಾ ಫಲಕಗಳೆಂದರೇನು? ಉತ್ತರ: ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು. ಉತ್ತರ ಮತ್ತೊಮ್ಮೆ, ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು.
ಪ್ರಶ್ನೆ 3, ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಇದು ಶಾಲಾ ವಲಯ, ನಿಧಾನವಾಗಿ ಚಲಿಸಿ ಎಂದು ಬರೆದಿತ್ತು. ಉತ್ತರ ಮತ್ತೊಮ್ಮೆ, ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಇದು ಶಾಲಾ ವಲಯ, ನಿಧಾನವಾಗಿ ಚಲಿಸಿ ಎಂದು ಬರೆದಿತ್ತು. ಪ್ರಶ್ನೆ 4, ಮೃಗಾಲಯ ಎಂದರೇನು? ಉತ್ತರ, ಪ್ರಾಣಿ ಪಕ್ಷಿ ಹಾವುಗಳನ್ನು ಪ್ರದರ್ಶನಕ್ಕಾಗಿ ಕೂಡಿಟ್ಟಿರುವ ಸ್ಥಳಕ್ಕೆ ಮೃಗಾಲಯ ಎನ್ನುವರು. ಉತ್ತರ ಮತ್ತೊಮ್ಮೆ, ಪ್ರಾಣಿ ಪಕ್ಷಿ ಹಾವುಗಳನ್ನು ಪ್ರದರ್ಶನಕ್ಕಾಗಿ ಕೂಡಿಟ್ಟಿರುವ ಸ್ಥಳಕ್ಕೆ ಮೃಗಾಲಯ ಎನ್ನುವರು. ಮುಖ್ಯ ಪ್ರಶ್ನೆ 2, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ 1, ಸೂಚನಾ ಫಲಕಗಳನ್ನು ಏಕೆ ಹಾಕುತ್ತಾರೆ? ಉತ್ತರ, ಜನರಿಗೆ ಸುತ್ತಮುತ್ತಲಿನ ಸ್ಥಳ, ವಸ್ತು ಅಥವಾ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡಲು ಸೂಚನಾ ಫಲಕವನ್ನು ಹಾಕುತ್ತಾರೆ. ಉತ್ತರ ಮತ್ತೊಮ್ಮೆ, ಜನರಿಗೆ ಸುತ್ತಮುತ್ತಲಿನ ಸ್ಥಳ, ವಸ್ತು ಅಥವಾ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡಲು ಸೂಚನಾ ಫಲಕವನ್ನು ಹಾಕುತ್ತಾರೆ. ಪ್ರಶ್ನೆ 2, ಭಿತ್ತಿ ಪತ್ರದ ಕುರಿತು ಬರೆಯಿರಿ. ಉತ್ತರ, ಗೋಡೆ ಗೋಡೆಗೆ ಅಂಟಿಸುವ ಪತ್ರಗಳೇ ಭಿತ್ತಿ ಪತ್ರಗಳು. ಅವು ದೊಡ್ಡದಾಗಿದ್ದು ಸಂದೇಶವನ್ನು ಸ್ಪಷ್ಟವಾಗಿ ಹಾಗೂ ಆಕರ್ಷಕವಾಗಿ ನಮಗೆ ತಿಳಿಸುತ್ತವೆ. ಅಲ್ಲದೆ ಕೆಲವೊಂದು ಭಿತ್ತಿ ಪತ್ರಗಳು ಚಿತ್ರದೊಂದಿಗೆ ಕೂಡ ಇರುತ್ತವೆ. ಉತ್ತರ ಮತ್ತೊಮ್ಮೆ, ಗೋಡೆ ಗೋಡೆಗೆ ಅಂಟಿಸುವ ಪತ್ರಗಳೇ ಭಿತ್ತಿ ಪತ್ರಗಳು. ಅವು ದೊಡ್ಡದಾಗಿದ್ದು ಸಂದೇಶವನ್ನು ಸ್ಪಷ್ಟವಾಗಿ ಹಾಗೂ ಆಕರ್ಷಕವಾಗಿ ನಮಗೆ ತಿಳಿಸುತ್ತವೆ. ಅಲ್ಲದೆ ಕೆಲವೊಂದು ಭಿತ್ತಿ ಪತ್ರಗಳು ಚಿತ್ರದೊಂದಿಗೆ ಕೂಡ ಇರುತ್ತವೆ. ಪ್ರಶ್ನೆ 3, ನೀರನ್ನು ಮಿತವಾಗಿ ಬಳಸಬೇಕು ಏಕೆ? ಉತ್ತರ, ನೀರು ಅಮೂಲ್ಯವಾದುದು. ನೀರಿಲ್ಲದೆ ನಾವು ಬದುಕಲು ಸಾಧ್ಯವಿಲ್ಲ. ಆದ್ದರಿಂದ ನೀರನ್ನು ಮಿತವಾಗಿ ಬಳಸಬೇಕು. ಉತ್ತರ ಮತ್ತೊಮ್ಮೆ, ನೀರು ಅಮೂಲ್ಯವಾದುದು. ನೀರಿಲ್ಲದೆ ನಾವು ಬದುಕಲು ಸಾಧ್ಯವಿಲ್ಲ. ಆದ್ದರಿಂದ ನೀರನ್ನು ಮಿತವಾಗಿ ಬಳಸಬೇಕು. ಪ್ರಶ್ನೆ 4, ಮೃಗಾಲಯದಲ್ಲಿ ನಾವು ಪ್ರಾಣಿಗಳಿಗೆ ಏಕೆ ತಿಂಡಿ ತಿನಿಸು ಕೊಡಬಾರದು? ಉತ್ತರ, ಮೃಗಾಲಯದಲ್ಲಿ ನಾವು ಪ್ರಾಣಿಗಳಿಗೆ ತಿಂಡಿ ತಿನಿಸು ಕೊಡಬಾರದು, ಏಕೆಂದರೆ ಮೃಗಾಲಯದಲ್ಲಿ ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಅವುಗಳಿಗೆ ಸಾಕಷ್ಟು ಆಹಾರವನ್ನು ಕೊಡುತ್ತಾರೆ. ಪ್ರಾಣಿಗಳನ್ನು ನೋಡಲು ಬರುವ ಎಲ್ಲರೂ ಅವುಗಳಿಗೆ ಆಹಾರ ಕೊಡುತ್ತಾ ಹೋದರೆ ಅವುಗಳ ಆರೋಗ್ಯ ಕೆಡಬಹುದು. ಉತ್ತರ ಮತ್ತೊಮ್ಮೆ, ಮೃಗಾಲಯದಲ್ಲಿ ನಾವು ಪ್ರಾಣಿಗಳಿಗೆ ತಿಂಡಿ ತಿನಿಸು ಕೊಡಬಾರದು, ಏಕೆಂದರೆ ಮೃಗಾಲಯದಲ್ಲಿ ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಅವುಗಳಿಗೆ ಸಾಕಷ್ಟು ಆಹಾರವನ್ನು ಕೊಡುತ್ತಾರೆ. ಪ್ರಾಣಿಗಳನ್ನು ನೋಡಲು ಬರುವ ಎಲ್ಲರೂ ಅವುಗಳಿಗೆ ಆಹಾರ ಕೊಡುತ್ತಾ ಹೋದರೆ ಅವುಗಳ ಆರೋಗ್ಯ ಕೆಡಬಹುದು. ಪ್ರಶ್ನೆ 5, ನೀನು ಇಷ್ಟಪಟ್ಟ ಒಂದು ಸೂಚನಾ ಫಲಕ ಯಾವುದು, ಏಕೆ? ಉತ್ತರ, ನೀರು ಅಮೂಲ್ಯವಾದುದು, ಮಿತವಾಗಿ ಬಳಸಿ. ಇದು ನಾನು ಇಷ್ಟಪಟ್ಟ ಸೂಚನಾ ಫಲಕ, ಏಕೆಂದರೆ ನೀರು ಎಲ್ಲರಿಗೂ ಅತ್ಯವಶ್ಯಕ.
ನಾವು ನೀರನ್ನು ವಿನಾಕಾರಣ ಪೋಲು ಮಾಡದೆ ಮಿತವಾಗಿ ಬಳಸಿದರೆ ಮತ್ತು ನೀರನ್ನು ಸಂಗ್ರಹಿಸಿದರೆ ಮುಂದಿನ ಪೀಳಿಗೆಗೆ ಅನುಕೂಲವಾಗುತ್ತದೆ. ಉತ್ತರ ಮತ್ತೊಮ್ಮೆ, ನೀರು ಅಮೂಲ್ಯವಾದುದು, ಮಿತವಾಗಿ ಬಳಸಿ. ಇದು ನಾನು ಇಷ್ಟಪಟ್ಟ ಸೂಚನಾ ಫಲಕ, ಏಕೆಂದರೆ ನೀರು ಎಲ್ಲರಿಗೂ ಅತ್ಯವಶ್ಯಕ. ನಾವು ನೀರನ್ನು ವಿನಾಕಾರಣ ಪೋಲು ಮಾಡದೆ ಮಿತವಾಗಿ ಬಳಸಿದರೆ ಮತ್ತು ನೀರನ್ನು ಸಂಗ್ರಹಿಸಿದರೆ ಮುಂದಿನ ಪೀಳಿಗೆಗೆ ಅನುಕೂಲವಾಗುತ್ತದೆ. ಮುಖ್ಯ ಪ್ರಶ್ನೆ 3, ಕೆಳಗಿನ ಪದಗಳನ್ನು ಬಳಸಿಕೊಂಡು ಸ್ವಂತ ವಾಕ್ಯ ರಚಿಸು. 1, ಫಲಕ. ಉದ್ಯಾನವನದಲ್ಲಿ ಸೂಚನಾ ಫಲಕಗಳನ್ನು ಹಾಕಿರುತ್ತಾರೆ. 2, ಗಮನ. ಶಾಲೆಯಲ್ಲಿ ಶಿಕ್ಷಕರು ಹೇಳಿಕೊಡುವ ಪಾಠದ ಕಡೆಗೆ ಗಮನ ವಹಿಸಬೇಕು. 3, ಪರಿಮಳ. ಮಲ್ಲಿಗೆ ಹೂಗಳು ಒಳ್ಳೆಯ ಪರಿಮಳವನ್ನು ಸೂಸುತ್ತವೆ. ಮುಖ್ಯ ಪ್ರಶ್ನೆ 4, ವಿರುದ್ಧಾರ್ಥಕ ಪದಗಳನ್ನು ಬರೆ. ಪದ ವಿರುದ್ಧ ಪದ. 1, ಜಾಗರೂಕ ಅಜಾಗರೂಕ. 2, ಒಳಗೆ ವಿರುದ್ಧ ಪದ ಹೊರಗೆ. 3, ಮುಂದೆ ವಿರುದ್ಧ ಪದ ಹಿಂದೆ. 4, ದೊಡ್ಡದು ವಿರುದ್ಧ ಪದ ಸಣ್ಣದು. ಸಾಮರ್ಥ್ಯಾಧಾರಿತ ಚಟುವಟಿಕೆ. ಮುಖ್ಯ ಪ್ರಶ್ನೆ 1, ಚಿತ್ರಗಳನ್ನು ಗಮನಿಸಿ ಸೂಚನೆಗಳನ್ನು ಬರೆ. ಚಿತ್ರ 1, ಇದು ಶಾಲಾ ವಲಯ, ವಾಹನಗಳನ್ನು ನಿಧಾನವಾಗಿ ಚಲಿಸಿ. ಚಿತ್ರ 2, ನೀರು ಅಮೂಲ್ಯವಾದುದು, ಪೋಲು ಮಾಡಬೇಡಿ. ಚಿತ್ರ 3, ಕಸವನ್ನು ಕಸದ ಬುಟ್ಟಿಯಲ್ಲಿ ಹಾಕು. ಚಿತ್ರ 4, ಎಲ್ಲೆಂದರಲ್ಲಿ ಉಗುಳಬಾರದು. ಮುಖ್ಯ ಪ್ರಶ್ನೆ 2, ಭಿತ್ತಿಪತ್ರವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸು. ಭಿತ್ತಿಪತ್ರ ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ. ಭಿತ್ತಿಪತ್ರಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಪ್ರಶ್ನೆ 1, ಇದು ಯಾವುದರ ಭಿತ್ತಿಪತ್ರ? ಉತ್ತರ, ಇದು ನಾಟಕದ ಭಿತ್ತಿಪತ್ರ. ಪ್ರಶ್ನೆ 2, ಯಾವ ನಾಟಕ ಬಳಗದವರು ನಾಟಕವನ್ನು ಆಡಿ ತೋರಿಸಲಿದ್ದಾರೆ? ಉತ್ತರ, ಅನನ್ಯ ಚಿನ್ನದ ನಾಟಕ ಬಳಗದವರು ನಾಟಕವನ್ನು ಆಡಿ ತೋರಿಸಲಿದ್ದಾರೆ. ಪ್ರಶ್ನೆ 3, ನಾಟಕದ ಹೆಸರೇನು? ಉತ್ತರ, ನಾಟಕದ ಹೆಸರು ಗುಡುಗುಡು ಗುಮ್ಮಟ ದೇವರು. ಪ್ರಶ್ನೆ 4, ನಾಟಕ ಎಲ್ಲಿ ನಡೆಯುತ್ತದೆ? ಉತ್ತರ, ನಾಟಕ ಪ್ರಾಥಮಿಕ ಶಾಲಾ ಮೈದಾನ ಬ್ರಹ್ಮಾವರದಲ್ಲಿ ನಡೆಯುತ್ತದೆ. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ 1, ಈ ಪಾಠದಲ್ಲಿ ಬರುವ ಬಹುವಚನ ಪದಗಳನ್ನು ಆರಿಸಿ ಬರೆ. ಬಹುವಚನ ಪದಗಳು: ಸೂಚನಾ ಫಲಕಗಳು, ವಿದ್ಯಾರ್ಥಿಗಳು, ಭಿತ್ತಿಪತ್ರಗಳು, ಮಕ್ಕಳು, ಚಾಲಕರು, ಪತ್ರಗಳು. ಮುಖ್ಯ ಪ್ರಶ್ನೆ 2, ಕೊಟ್ಟಿರುವ ವಾಕ್ಯಗಳನ್ನು ಶೀಘ್ರಗತಿಯಲ್ಲಿ ಹೇಳು ಹಾಗೂ ಗೆಳೆಯರಿಂದ ಹೇಳಿಸು. ಮಕ್ಕಳೇ, ಈ ವಾಕ್ಯಗಳನ್ನು ಶೀಘ್ರವಾಗಿ ಹೇಳುವುದನ್ನು ಅಭ್ಯಾಸ ಮಾಡಿ. ಇದರಿಂದ ನಿಮ್ಮ ಉಚ್ಚಾರಣೆ ಸ್ಪಷ್ಟವಾಗಿ ಹಾಗೂ ಸುಂದರವಾಗಿ ಇರುತ್ತದೆ. 1, ತರೀಕೆರೆ ಏರಿ ಮೇಲೆ 3 ಕರಿ ಕುರಿ ಮರಿ. 2, ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳ. 3, ಕುದುರೆ ಓಡುತ್ತೆ ಕುಂಕುಮ ಚೆಲ್ಲುತ್ತೆ. 4, ಅಂಬರದಲ್ಲಾಡೋ ಹುಡುಗ ಅವನ ಕಾಲಾಗ ಬೆಳ್ಳಿ ಕಡಗ.
ಮುಖ್ಯ ಪ್ರಶ್ನೆ 3, ಮಾದರಿಯಂತೆ ಬದಲಾಯಿಸು. ಮಾದರಿ ಹಾರು, ಹಾರುತ್ತಾನೆ, ಹಾರುವನು, ಹಾರಿದನು. ಅದೇ ರೀತಿ ಮಾಡು, ಮಾಡುತ್ತಾನೆ, ಮಾಡುವನು, ಮಾಡಿದನು. ಊದು, ಊದುತ್ತಾನೆ, ಊದುವನು, ಊದಿದನು. ಹಾಡು, ಹಾಡುತ್ತಾನೆ, ಹಾಡುವನು, ಹಾಡಿದನು. ಮುಖ್ಯ ಪ್ರಶ್ನೆ 2, ಮಾದರಿ ವಾಕ್ಯಗಳನ್ನು ಗಮನಿಸಿ ನೀಡಿರುವ ಶಬ್ದಗಳಿಗೆ ವಾಕ್ಯಗಳನ್ನು ಬರೆ. ನೀಡಿರುವ ಶಬ್ದಗಳು ಈ ರೀತಿಯಾಗಿವೆ: ರಾಜು, ಮೃಗಾಲಯ, ಹೋಗು. ಮಾದರಿ ವಾಕ್ಯಗಳು ಈ ರೀತಿಯಾಗಿವೆ, ಗಮನಿಸಿ ಮಕ್ಕಳೇ. 1, ರಾಜು ಮೃಗಾಲಯಕ್ಕೆ ಹೋದನು. 2, ರಾಜು ಮೃಗಾಲಯಕ್ಕೆ ಹೋಗುತ್ತಾನೆ. 3, ರಾಜು ಮೃಗಾಲಯಕ್ಕೆ ಹೋಗುವನು. ಅದೇ ರೀತಿ ನೀಡಿರುವ ಶಬ್ದಗಳು ಈ ರೀತಿಯಾಗಿವೆ: ರಾಮ, ಹಣ್ಣನ್ನು, ತಿನ್ನು. ರಚಿಸಿರುವ ವಾಕ್ಯಗಳು ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ. ರಾಮ ಹಣ್ಣನ್ನು ತಿಂದನು. ರಾಮ ಹಣ್ಣನ್ನು ತಿನ್ನುತ್ತಾನೆ. ರಾಮ ಹಣ್ಣನ್ನು ತಿನ್ನುವನು. ಭಾಷಾ ಚಟುವಟಿಕೆ. ಮುಖ್ಯ ಪ್ರಶ್ನೆ 1, ಆವರಣದಲ್ಲಿರುವ ಪದಗಳಿಂದ ಸೂಕ್ತ ಪದ ಆಯ್ದು ವಾಕ್ಯ ಪೂರ್ಣಗೊಳಿಸು. 1, ಅನ್ನ ಮಾಡಲು ಡ್ಯಾಶ್ ಬೇಕು. ಉತ್ತರ ಅಕ್ಕಿ. 2, ಗೋಡೆಗಳ ಮೇಲೆ ಡ್ಯಾಶ್ಗಳು ಲೊಚಗುಡುತ್ತವೆ. ಉತ್ತರ ಹಲ್ಲಿ. 3, ದನಗಳನ್ನು ಕಟ್ಟಲು ಡ್ಯಾಶ್ ಬಳಸುತ್ತಾರೆ. ಉತ್ತರ ಹಗ್ಗ. 4, 5ರ ಅನಂತರದ ಸಂಖ್ಯೆ ಡ್ಯಾಶ್. ಉತ್ತರ 6. ಮುಖ್ಯ ಪ್ರಶ್ನೆ 2, ಕೆಳಗೆ ನೀಡಿರುವ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ಪದ ರಚಿಸು. ಉದಾಹರಣೆಗೆ ಮೃಗಾಲಯ. 1, ಈ ಅಕ್ಷರಗಳ ಸರಿಯಾದ ಕ್ರಮ ಭಿತ್ತಿಪತ್ರ. 2, ಈ ಅಕ್ಷರಗಳ ಸರಿಯಾದ ಕ್ರಮ ಸೂಚನಾ ಫಲಕ. 3, ಶಾಲಾ ವಲಯ. 4, ತಿಂಡಿ ತಿನಿಸು. 5, ಹಾಸ್ಯಭರಿತ. ಮುಖ್ಯ ಪ್ರಶ್ನೆ 3, ಒಂದೇ ರೀತಿಯ ಆಕೃತಿಗಳಲ್ಲಿರುವ ಅಕ್ಷರಗಳನ್ನು ಗುರುತಿಸಿಕೊಂಡು ಮಾದರಿಯಂತೆ ಪದ ರಚಿಸು. ಮಾದರಿ ಚಿಂಪಾಂಜಿ. ಒಂದೇ ರೀತಿಯ ಆಕೃತಿಗಳಿಂದ ಆರಿಸಿರುವ ಪದಗಳು ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ. ಭಿತ್ತಿಪತ್ರ, ಪೋಲಿಯೋ, ಆಕರ್ಷಿಸು, ಮೃಗಾಲಯ, ಸೂಚನೆ. ಮುಖ್ಯ ಪ್ರಶ್ನೆ 4, ಆ ಅಕ್ಷರದಿಂದ ಆರಂಭವಾಗುವ ಪದಗಳನ್ನು ಬರೆ. ಮಾದರಿ ಅಳತೆ. ಆ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ. ಅರಸ, ಅಮರ, ಅರಮನೆ, ಅಗ್ರಜ, ಅನ್ನ, ಅಪಾರ. ಮುಖ್ಯ ಪ್ರಶ್ನೆ 5, ಮಾದರಿಯಂತೆ ಕೂಡಿಸಿ ಬರೆ. ಮಾದರಿ ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು. ಅದೇ ರೀತಿ 1, ಮನೆ ಪ್ಲಸ್ ಅನ್ನು ಮನೆಯನ್ನು. 2, ಕಿಟಕಿ ಪ್ಲಸ್ ಅನ್ನು ಕಿಟಕಿಯನ್ನು. 3, ಚಾಪೆ ಪ್ಲಸ್ ಅನ್ನು ಚಾಪೆಯನ್ನು. 4, ರಸ್ತೆ ಪ್ಲಸ್ ಅನ್ನು ರಸ್ತೆಯನ್ನು. 5, ಪಕ್ಷಿ ಪ್ಲಸ್ ಅನ್ನು ಪಕ್ಷಿಯನ್ನು.
ಮಕ್ಕಳೇ, ಮೃಗಾಲಯದಲ್ಲಿ ಒಂದು ದಿನ ಪಾಠದ ಕೆಲವು ಪದಗಳ ಅರ್ಥ ಹಾಗೂ ಟಿಪ್ಪಣಿಗಳನ್ನು ಗಮನಿಸಿ. ಪದಗಳ ಅರ್ಥ: ಲಕ್ಷ್ಯ, ಗಮನ, ಆಕರ್ಷಿಸು, ಮನಸೆಳೆ, ಪರಿಮಳ, ಸುವಾಸನೆ, ಸಾಧ್ಯತೆ, ಆಗಬಹುದಾದದ್ದು ಅಥವಾ ನಡೆಯಬಹುದಾದದ್ದು, ಅಮೂಲ್ಯ, ಬೆಲೆ ಬಾಳುವ ಅಥವಾ ಶ್ರೇಷ್ಠ, ನಳ, ನಲ್ಲಿ. ಟಿಪ್ಪಣಿ ಪದಗಳು ಈ ರೀತಿಯಾಗಿವೆ, ಗಮನಿಸಿ. ಮೃಗಾಲಯ ಟಿಪ್ಪಣಿ: ಪ್ರಾಣಿ ಪಕ್ಷಿ ಜಲಚರಗಳನ್ನು ಪ್ರದರ್ಶನಕ್ಕಾಗಿ ಕೂಡಿಟ್ಟಿರುವ ಸ್ಥಳ. ಪಾದಚಾರಿ, ಕಾಲು ನಡಿಗೆಯಲ್ಲಿ ಸಾಗುವವನು. ಮೂರನೇ ತರಗತಿ ಕನ್ನಡ ಪಾಠ 11 ಜಾತ್ರೆ ಪ್ರಶ್ನೋತ್ತರಗಳು. ಅಭ್ಯಾಸ. ಮುಖ್ಯ ಪ್ರಶ್ನೆ 1, ಒಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ 1, ರಥಬೀದಿ ಹೇಗೆ ಕಂಗೊಳಿಸುತ್ತಿತ್ತು? ಉತ್ತರ: ರಥಬೀದಿಯು ತಳಿರು ತೋರಣ ಹಾಗೂ ಬಣ್ಣದ ಹೂಗಳ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ಉತ್ತರ ಮತ್ತೊಮ್ಮೆ, ರಥಬೀದಿಯು ತಳಿರು ತೋರಣ ಹಾಗೂ ಬಣ್ಣದ ಹೂಗಳ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ಪ್ರಶ್ನೆ 2, ಕಂಸಾಳೆ ಎಂದರೇನು? ಉತ್ತರ: ಕಂಚಿನ ತಾಳಕ್ಕೆ ಕಂಸಾಳೆ ಎನ್ನುವರು. ಉತ್ತರ: ಕಂಚಿನ ತಾಳಕ್ಕೆ ಕಂಸಾಳೆ ಎನ್ನುವರು. ಪ್ರಶ್ನೆ 3, ದೇವರ ಗುಡ್ಡರು ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ: ಕಂಸಾಳೆ ನೃತ್ಯದವರು ಮಲೆಯ ಮಹದೇಶ್ವರನ ಭಕ್ತರಾದ್ದರಿಂದ ಅವರನ್ನು ದೇವರಗುಡ್ಡರು ಎಂದು ಕರೆಯುತ್ತಾರೆ. ಉತ್ತರ ಮತ್ತೊಮ್ಮೆ, ಕಂಸಾಳೆ ನೃತ್ಯದವರು ಮಲೆಯ ಮಹದೇಶ್ವರನ ಭಕ್ತರಾದ್ದರಿಂದ ಅವರನ್ನು ದೇವರಗುಡ್ಡರು ಎಂದು ಕರೆಯುತ್ತಾರೆ. ಪ್ರಶ್ನೆ 4, ಡೊಳ್ಳು ಎಂದರೇನು? ಉತ್ತರ: ಡೊಳ್ಳು ಎಂಬುದು ಒಂದು ಬಗೆಯ ಚರ್ಮವಾದ್ಯ. ಉತ್ತರ ಮತ್ತೊಮ್ಮೆ, ಡೊಳ್ಳು ಎಂಬುದು ಒಂದು ಬಗೆಯ ಚರ್ಮವಾದ್ಯ. ಪ್ರಶ್ನೆ 5, ಡೊಳ್ಳು ಕುಣಿತದವರು ಯಾರ ಭಕ್ತರು? ಉತ್ತರ: ಡೊಳ್ಳು ಕುಣಿತದವರು ಬೀರದೇವರ ಭಕ್ತರು. ಉತ್ತರ ಮತ್ತೊಮ್ಮೆ, ಡೊಳ್ಳು ಕುಣಿತದವರು ಬೀರದೇವರ ಭಕ್ತರು. ಪ್ರಶ್ನೆ 6, ರಂಗಸ್ಥಳ ಎಂದರೇನು? ಉತ್ತರ: ಬಣ್ಣದ 4 ಕಂಬಗಳಿಂದ ಸಿಂಗರಿಸಿರುವ ಎತ್ತರವಾದ ಜಾಗಕ್ಕೆ ರಂಗಸ್ಥಳ ಎನ್ನುವರು. ಉತ್ತರ: ಬಣ್ಣದ 4 ಕಂಬಗಳಿಂದ ಸಿಂಗರಿಸಿರುವ ಎತ್ತರವಾದ ಜಾಗಕ್ಕೆ ರಂಗಸ್ಥಳ ಎನ್ನುವರು. ಪ್ರಶ್ನೆ 7, ಯಾರನ್ನು ಭಾಗವತರೆಂದು ಕರೆಯುತ್ತಾರೆ? ಉತ್ತರ: ಜಾಗಟೆ ಹಿಡಿದು ದನಿ ಎತ್ತಿ ಆಡುತ್ತಿರುವವರನ್ನು ಭಾಗವತರೆಂದು ಕರೆಯುತ್ತಾರೆ. ಉತ್ತರ ಮತ್ತೊಮ್ಮೆ, ಜಾಗಟೆ ಹಿಡಿದು ದನಿ ಎತ್ತಿ ಆಡುತ್ತಿರುವವರನ್ನು ಭಾಗವತರೆಂದು ಕರೆಯುತ್ತಾರೆ. ಪ್ರಶ್ನೆ 2, 2-3 ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ 1, ಬೀಸು ಕಂಸಾಳೆ ಎಂದರೇನು? ಉತ್ತರ: ಮಹದೇಶ್ವರನನ್ನು ಕುರಿತು ಆಡುತ್ತಾ ಬಾಗಿ ಬಳುಕಿ ಕುಳಿತು ನಿಂತು ಲಯವಾಗಿ ಕಂಸಾಳೆಯನ್ನು ತಟ್ಟುತ್ತಾ ಮತ್ತು ಕಂಸಾಳೆಯನ್ನು ಬೀಸುತ್ತಾ ನೃತ್ಯ ಮಾಡುವುದಕ್ಕೆ ಬೀಸು ಕಂಸಾಳೆ ಎನ್ನುವರು. ಉತ್ತರ ಮತ್ತೊಮ್ಮೆ, ಮಹದೇಶ್ವರನನ್ನು ಕುರಿತು ಆಡುತ್ತಾ ಬಾಗಿ ಬಳುಕಿ ಕುಳಿತು ನಿಂತು ಲಯವಾಗಿ ಕಂಸಾಳೆಯನ್ನು ತಟ್ಟುತ್ತಾ ಮತ್ತು ಕಂಸಾಳೆಯನ್ನು ಬೀಸುತ್ತಾ ನೃತ್ಯ ಮಾಡುವುದಕ್ಕೆ ಬೀಸು ಕಂಸಾಳೆ ಎನ್ನುವರು.
ಪ್ರಶ್ನೆ 2, ಕಂಸಾಳೆಯವರು ಆಡುತ್ತಾ ಹೇಗೆ ನರ್ತಿಸುತ್ತಾರೆ? ಉತ್ತರ, ಕಂಸಾಳೆಯವರು ಮಹದೇಶ್ವರನನ್ನು ಕುರಿತು ಆಡುತ್ತಾ ಬಾಗಿ ಬಳುಕಿ ಕುಳಿತು ನಿಂತು ಲಯವಾಗಿ ಕಂಸಾಳೆಯನ್ನು ತಟ್ಟುತ್ತಾ ನರ್ತಿಸುತ್ತಾರೆ. ಉತ್ತರ ಮತ್ತೊಮ್ಮೆ, ಕಂಸಾಳೆಯವರು ಮಹದೇಶ್ವರನನ್ನು ಕುರಿತು ಆಡುತ್ತಾ ಬಾಗಿ ಬಳುಕಿ ಕುಳಿತು ನಿಂತು ಲಯವಾಗಿ ಕಂಸಾಳೆಯನ್ನು ತಟ್ಟುತ್ತಾ ನರ್ತಿಸುತ್ತಾರೆ. ಪ್ರಶ್ನೆ ಸಂಖ್ಯೆ 3, ಡೊಳ್ಳು ಕುಣಿತವನ್ನು ಯಾವ ಯಾವ ಸಂದರ್ಭದಲ್ಲಿ ಮಾಡುತ್ತಾರೆ? ಉತ್ತರ, ಡೊಳ್ಳು ಕುಣಿತವನ್ನು ಜಾತ್ರೆ, ಉತ್ಸವ, ಕಲಾಮೇಳ, ಹಬ್ಬ ಮುಂತಾದ ಸಂದರ್ಭಗಳಲ್ಲಿ ಮಾಡುತ್ತಾರೆ. ಉತ್ತರ ಮತ್ತೊಮ್ಮೆ, ಡೊಳ್ಳು ಕುಣಿತವನ್ನು ಜಾತ್ರೆ, ಉತ್ಸವ, ಕಲಾಮೇಳ, ಹಬ್ಬ ಮುಂತಾದ ಸಂದರ್ಭಗಳಲ್ಲಿ ಮಾಡುತ್ತಾರೆ. ಪ್ರಶ್ನೆ 4, ಯಕ್ಷಗಾನ ಬಯಲಾಟ ಎಂದರೇನು? ಉತ್ತರ, ಪುರಾಣ ಕಥೆಗಳನ್ನು ವೇಷ, ಕುಣಿತ, ಮಾತು ಹಾಗೂ ಹಿಮ್ಮೇಳದೊಂದಿಗೆ ಆಡಿ ತೋರಿಸುವ ಕಲೆಗೆ ಯಕ್ಷಗಾನ ಬಯಲಾಟ ಎನ್ನುವರು. ಉತ್ತರ ಮತ್ತೊಮ್ಮೆ, ಪುರಾಣ ಕಥೆಗಳನ್ನು ವೇಷ, ಕುಣಿತ, ಮಾತು ಹಾಗೂ ಹಿಮ್ಮೇಳದೊಂದಿಗೆ ಆಡಿ ತೋರಿಸುವ ಕಲೆಗೆ ಯಕ್ಷಗಾನ ಬಯಲಾಟ ಎನ್ನುವರು. ಪ್ರಶ್ನೆ 5, ಯಕ್ಷಗಾನ ಬಯಲಾಟದ ಮುಖ್ಯ ಅಂಗಗಳ್ಯಾವುವು? ಉತ್ತರ, ಯಕ್ಷಗಾನ ಬಯಲಾಟದಲ್ಲಿ ರಂಗಸ್ಥಳ, ಹಿಮ್ಮೇಳ, ಮುಮ್ಮೇಳ ಮತ್ತು ಪ್ರಸಂಗ ಇವುಗಳೇ ಮುಖ್ಯ ಅಂಗಗಳು. ಉತ್ತರ ಮತ್ತೊಮ್ಮೆ, ಯಕ್ಷಗಾನ ಬಯಲಾಟದಲ್ಲಿ ರಂಗಸ್ಥಳ, ಹಿಮ್ಮೇಳ, ಮುಮ್ಮೇಳ ಮತ್ತು ಪ್ರಸಂಗ ಇವುಗಳೇ ಮುಖ್ಯ ಅಂಗಗಳು. ಮುಖ್ಯ ಪ್ರಶ್ನೆ 3, ಈ ವಾಕ್ಯಗಳಲ್ಲಿ ಬಿಟ್ಟಿರುವ ಶಬ್ದಗಳನ್ನು ತುಂಬು. 1, ರಾಜು ಮತ್ತು ಕಮಲ ಡ್ಯಾಶ್ ಜೊತೆ ಜಾತ್ರೆಗೆ ಹೋದರು. ಉತ್ತರ, ತಾತನ. ರಾಜು ಮತ್ತು ಕಮಲ ತಾತನ ಜೊತೆ ಜಾತ್ರೆಗೆ ಹೋದರು. 2, ಜಾತ್ರೆಯಲ್ಲಿ ನೋಡಿದಲ್ಲೆಲ್ಲ ಡ್ಯಾಶ್ ನೆರೆದಿತ್ತು. ಉತ್ತರ, ಜನಸಾಗರವೇ. ಜಾತ್ರೆಯಲ್ಲಿ ನೋಡಿದಲ್ಲೆಲ್ಲ ಜನಸಾಗರವೇ ನೆರೆದಿತ್ತು. 3, ಯಕ್ಷಗಾನ ಬಯಲಾಟದ ಅಂದಿನ ಪ್ರಸಂಗ ಡ್ಯಾಶ್. ಉತ್ತರ, ಶ್ರೀದೇವಿ ಮಹಾತ್ಮೆ. ಯಕ್ಷಗಾನ ಬಯಲಾಟದ ಅಂದಿನ ಪ್ರಸಂಗ ಶ್ರೀದೇವಿ ಮಹಾತ್ಮೆ. 4, ಜಾತ್ರೆಯಲ್ಲಿ ಡ್ಯಾಶ್ ಭಕ್ತರು ಎಳೆಯುತ್ತಿದ್ದರು. ಉತ್ತರ, ರಥ. ಜಾತ್ರೆಯಲ್ಲಿ ರಥ ಭಕ್ತರು ಎಳೆಯುತ್ತಿದ್ದರು. ಮುಖ್ಯ ಪ್ರಶ್ನೆ 4, ಹೊಂದಿಸಿ ಬರೆ. ಹೊಂದಿಸಿ ಬರೆಯಲಾಗಿದೆ. ಡೊಳ್ಳು ಚರ್ಮವಾದ್ಯ, ಕಂಸಾಳೆ ತಾಳವಾದ್ಯ, ಯಕ್ಷಗಾನ ಚಂಡೆ. ಮುಖ್ಯ ಪ್ರಶ್ನೆ 5, ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂದು ಬರೆ. 1, ಇವರು ಮಲೆಯ ಮಹದೇಶ್ವರನ ಭಕ್ತರಾದ ದೇವರ ಗುಡ್ಡರು. ಯಾರು ಹೇಳಿದರು? ಈ ಮಾತನ್ನು ತಾತನು ಹೇಳಿದನು. ಯಾರಿಗೆ ಹೇಳಿದರು? ರಾಜುವಿಗೆ ಹೇಳಿದರು. 2, ತಾತ ಅದೇನದು ಅಲ್ಲಿ ಕಾಣುತ್ತಿರುವುದು? ಯಾರು ಹೇಳಿದರು? ಈ ಮಾತನ್ನು ರಾಜು ಕೇಳುವನು. ಯಾರಿಗೆ ಹೇಳಿದರು? ತಾತನಿಗೆ ಕೇಳುವನು. ಸಾಮರ್ಥ್ಯಾಧಾರಿತ ಅಭ್ಯಾಸ. ಮುಖ್ಯ ಪ್ರಶ್ನೆ 1, ಈ ಶಬ್ದಗಳನ್ನು ಬಳಸಿ ಅರ್ಥಪೂರ್ಣ ವಾಕ್ಯ ರಚಿಸು. 1, ಕುತೂಹಲ. ಶಾಲೆಯಲ್ಲಿ ವಿಜ್ಞಾನದ ಪ್ರಯೋಗಗಳನ್ನು ನೋಡುವಾಗ ನನ್ನಲ್ಲಿ ಕುತೂಹಲ ಉಂಟಾಗುತ್ತದೆ. 2, ಬಾರಿಸು. ನಮ್ಮೂರ ಜಾತ್ರೆಯಲ್ಲಿ ಡಬ್ ಡಬ್ ಸದ್ದು ಮಾಡುತ್ತಾ ಡೊಳ್ಳು ಬಾರಿಸುತ್ತಿದ್ದರು. 3, ಭಿನ್ನ ಭಿನ್ನ.
ನಮ್ಮೂರ ಜಾತ್ರೆಯಲ್ಲಿ ಭಿನ್ನ ಭಿನ್ನ ಆಟಿಕೆಗಳು ಸಿಗುತ್ತವೆ. 4. ಅಭಿನಯ. ನಮ್ಮೂರಿನಲ್ಲಿ ಆಯೋಜಿಸಿದ್ದ ಭಕ್ತ ಪ್ರಹ್ಲಾದ ನಾಟಕದಲ್ಲಿ ನಾನು ಅಭಿನಯಿಸಿದೆ. ಪ್ರಶ್ನೆ 2. ಇಲ್ಲಿನ 3 ಮನೆಗಳಲ್ಲಿರುವ ಪದಗಳನ್ನು ಕ್ರಮವಾಗಿ ಬಳಸಿ ಅರ್ಥಪೂರ್ಣ ವಾಕ್ಯಗಳನ್ನು ಬರೆ. 3 ಮನೆಗಳಲ್ಲಿರುವ ಪದಗಳನ್ನು ಕ್ರಮವಾಗಿ ಜೋಡಿಸಿ ಅರ್ಥಪೂರ್ಣ ವಾಕ್ಯಗಳನ್ನು ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ನೀವು ಊರಿಗೆ ಬನ್ನಿ, ರಾಜು ಊರಿಗೆ ಬಂದನು, ಕಮಲ ಊರಿಗೆ ಬಂದಳು, ಅವರು ಊರಿಗೆ ಬಂದರು, ಅದು ಊರಿಗೆ ಬರುತ್ತದೆ. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ 1. ಇಲ್ಲಿ ಕೊಟ್ಟಿರುವ ವಿವರವು ನಡೆದು ಹೋಗಿರುವ ಘಟನೆಯದ್ದಾಗಿದೆ. ಅಡಿಗೆರೆ ಎಳೆದಿರುವ ಪದಗಳನ್ನು ಮಾತ್ರ ಬದಲಿಸಿ ಮುಂದೆ ನಡೆಯಲಿರುವ ಘಟನೆಯಂತೆ ಬದಲಿಸಿ ಬರೆ. ನಡೆದು ಹೋಗಿರುವ ಘಟನೆ ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ. ರಾಜು ಓಟದ ಸ್ಪರ್ಧೆಯಲ್ಲಿ ಓಡಿದನು, ಸ್ಪರ್ಧೆಯಲ್ಲಿ ಗೆದ್ದನು, ಅವನಿಗೆ ಬಹುಮಾನ ನೀಡಿದರು. ರಾಜು ಬಹುಮಾನ ಪಡೆದುಕೊಂಡನು, ಜನರು ಚಪ್ಪಾಳೆ ತಟ್ಟಿದರು, ರಾಜು ಸಂತೋಷದಿಂದ ನಕ್ಕನು. ಅಡಿಗೆರೆ ಎಳೆದಿರುವ ಪದಗಳು ಈ ರೀತಿಯಾಗಿವೆ, ಗಮನಿಸಿ ಮಕ್ಕಳೇ. ಓಡಿದನು, ಗೆದ್ದನು, ನೀಡಿದರು, ಪಡೆದುಕೊಂಡನು, ತಟ್ಟಿದರು, ನಕ್ಕನು. ಮೇಲೆ ಕೊಟ್ಟಿರುವ ವಿವರಣೆಯನ್ನು ಮುಂದೆ ನಡೆಯಲಿರುವ ಘಟನೆಯಂತೆ ಬದಲಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ರಾಜು ಓಟದ ಸ್ಪರ್ಧೆಯಲ್ಲಿ ಓಡುವನು, ಸ್ಪರ್ಧೆಯಲ್ಲಿ ಗೆಲ್ಲುವನು, ಅವನಿಗೆ ಬಹುಮಾನ ನೀಡುವರು. ರಾಜು ಬಹುಮಾನ ಪಡೆದುಕೊಳ್ಳುವನು, ಜನರು ಚಪ್ಪಾಳೆ ತಟ್ಟುವರು, ರಾಜು ಸಂತೋಷದಿಂದ ನಗುವನು. ಮಕ್ಕಳೇ, ಜಾತ್ರೆ ಪಾಠದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಪದಗಳ ಅರ್ಥ: ಸಂಭ್ರಮ, ಸಂತೋಷ, ಕಂಗೊಳಿಸು, ಶೋಭಿಸು, ನೆರೆ, ಸೇರು, ಜಾತ್ರೆ, ಉತ್ಸವ ಅಥವಾ ಪರಿಸೆ, ಕುತೂಹಲ, ತವಕ, ಕಂಸಾಳೆ, ಕಂಚಿನ ತಾಳ, ಸಂಭ್ರಮ, ಖುಷಿ ಅಥವಾ ಸಂತೋಷ, ಮಲೆ, ಬೆಟ್ಟ, ಮಧುರ, ಇಂಪಾದ, ನಾದ, ಧ್ವನಿ, ತಂಡ, ಗುಂಪು, ರಥ, ತೇರು, ಭಂಗಿ, ನಿಲುವು, ಭಿನ್ನ, ಬೇರೆ, ಒಡನೆ, ತಕ್ಷಣ, ಪ್ರಚಲಿತ, ರೂಢಿಯಲ್ಲಿನ, ಪುರಾಣ, ಇಂದಿನ, ಶೈಲಿ, ರೀತಿ, ಸಿಂಗರಿಸು, ಅಲಂಕರಿಸು, ಮುಂಡಾಸು, ಪೇಟ, ಅಭಿನಯಿಸು, ನಟಿಸು. ಮಕ್ಕಳೇ, ಜಾತ್ರೆ ಪಾಠದ ಕೆಲವು ಟಿಪ್ಪಣಿಗಳನ್ನು ಗಮನಿಸೋಣ. ಕಂಚು ಒಂದು ಮಿಶ್ರಲೋಹ, ಜೋಳಿಗೆ ಹೆಗಲಿಗೆ ಹಾಕುವ ಬಟ್ಟೆಯ ಚೀಲ, ಚರ್ಮವಾದ್ಯ ಚರ್ಮದಿಂದ ಸಿದ್ಧಪಡಿಸಿರುವ ಡೋಲು ಅಥವಾ ತಬಲ, ಮೃದಂಗದಂತಹ ಸಂಗೀತ ಉಪಕರಣಗಳು, ಲಯ ಸಂಗೀತ, ನೃತ್ಯ, ಕಾವ್ಯಗಳಲ್ಲಿರುವ ಗತಿ, ದೇವರ ಗುಡ್ಡ, ಮೈಲಾರಲಿಂಗ, ಮಲೆ ಮಹದೇಶ್ವರ ಮುಂತಾದ ದೇವರ ಪೂಜೆಗೆ ಮೀಸಲಾದ ಆರಾಧಕರು.